ಸ್ವಾಗತ ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ವತಿಯಿಂದ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಹನ್ನೆರಡನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಎಂಟರ ಭಾನುವಾರದಂದು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು ಈ ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಡೆಸಿಕೊಡಲಾಯಿತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಲಹರಿ ಆಡಿಯೋ ಸಂಸ್ಥೆಯ ಮಾಲೀಕರಾದ ಲಹರಿ ಬೇಲು ಅವರು ಸಂಭಾಷಣೆಕಾರರಾದ ಮಾಸ್ತಿ ಉಪ್ಪಾರಹಳ್ಳಿ ಭೀಮಾ ಚಿತ್ರದ ನಟ ಡ್ರ್ಯಾಗನ್ ಮಂಜು ಕೆಜಿಎಫ್ ಖ್ಯಾತಿಯ ಬಾಲನಟ ಅನ್ಮೋಲ್ ವಿಜಯ್ ಸೋಲ್ ಬಿಟ್ ಸಂಸ್ಥೆಯ ಪ್ರಕಾಶ್ ಅವರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು ಕಾರ್ಯಕ್ರಮದ ಅರ್ಥಪೂರ್ಣವಾಗಿ ಜರುಗಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ನಡೆಯಲಿದೆ ಎಂದು ಇದು ನಿಮ್ಮ ವಾಹಿನಿ ಕಲಾವೇದಿಕೆಯ ಸಂಸ್ಥಾಪಕರಾದ ಕಿಶೋರ್ ಕುಮಾರ್ ಅವರು ತಿಳಿಸಿದರು ವರದಿ ಲಿಂಗರಾಜ್ ಕೆಎಸ್ ಬೆಂಗಳೂರು ನಾನು ವ್ಯಸಕ್ತಿ ಬಹಳ ಹೆಮ್ಮೆ ಅನಿಸ್ತಾ ಇದೆ ಯಾಕಂದರೆ ಇದರಿಂದ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತೇವೆ ನಮಗೂ ಸನ್ಮಾನ ಕೊಡ್ಬೋದಿಲ್ಲ ಆ ಹಿನ್ನೆಲೆಯಲ್ಲಿ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ್ಯ ಜಾಸ್ತಿ ಆಗ್ಬೋದು ಅಂತ ನಾನು ಕೇಳ್ಕೊಂಡಿದ್ದೇನೆ ಈ ದೇಶದಲ್ಲಿ ಕ್ರಾಂತಿ ಆಗ್ಬೋದು ಕ್ರಾಂತಿಯಲ್ಲಿ ಗೆದ್ದವರು ಯಾರೂ ಇಲ್ಲ ಎದುರಾಸೆಗೆ ಯಾವ ಮದ್ದು ಇಲ್ಲ ಕಾನೂನು ಎದುರಾಸೆಗೆ ಒಳಗಾದವರು ಹೆದರಲ್ಲ ಇವತ್ತಿನ ನ್ಯಾಯಾಂಗ ಪದ್ಧತಿಯಲ್ಲಿ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕಾದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಅವನು ಯಾವುದಕ್ಕೂ ಹೆದರಲ್ಲ ಹಣ ಇದ್ರೆ ಸಾಕಂತ ಇದಕ್ಕೆ ಒಂದೇ ಒಂದು ಮಗ ಒಂದು ಗುಣ ನಮ್ಮ ಗುರಿಯಲ್ಲಿ ಕಟ್ಟಿದಂತಹ ಮೌಲ್ಯ ಇದ್ದದ್ರಲ್ಲೇ ಸಂತಸ ಪಡೆಯುವಂತಹ ಒಂದು ಗುಣ ನಮ್ಮ ಸಿನಾಗಲಿ ತಪ್ಪಿಲ್ಲ ನಾನು ಮೇಲೆ ಅಪ್ಲಿಕೇಶನ್ ಮಾಡಿ ಭಾಳಷ್ಟು ಹಣ ಮಾಡಿದ್ದೆ ಆದರೆ ಎಲ್ಲೂ ತಪ್ಪು ಮಾಡಿದ್ದಾರೆ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ನಡೀತಾ ಇದ್ರೆ ನನ್ನಲ್ಲಿ ಏನಾದರೂ ತಪ್ಪಿದ್ರೆ ಎಷ್ಟು ಜನರು ಅರ್ಥ ಮಾಡಿಕೊಡ್ತಾರೋ ಗೊತ್ತಿಲ್ಲ ಆದರೆ ಪ್ರಯತ್ನ ಮಾಡೋದು ನನ್ನ ಕರ್ತವ್ಯ ಪ್ರತಿಫಲತೆ ಕಾಯುವುದಲ್ಲ ಎನ್ನುವ ಹಿನ್ನೆಲೆಯಲ್ಲಿ ನಾನು ಈ ವಿಚಾರವನ್ನು ನಿಮ್ಮದೇ ಇಟ್ಟಿದ್ದೇನೆ ಈ ಒಂದು ಕಾರ್ಯಕ್ರಮದ ಉದ್ದೇಶ ಕೂಡ ಅದೇ ರೀತಿ ಇರಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ ಈ ಎರಡು ಮೌಲ್ಯಗಳನ್ನು ಅಳವಡಿಸುವಂತಹ ಪ್ರಯತ್ನ ಆಗಿರಬೇಕು ಯುವತಿಗೆ ಪ್ರಶಸ್ತಿಯನ್ನು ಪಡೆಯುವಂತಹ ಎಲ್ಲ ವ್ಯಕ್ತಿಗಳಿಗೆ ಅಭಿನಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೆ ಅಭಿನಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದಾರೆ ವೇದಿಕೆ ಮೇಲಿರುವ ಗುರುಗಳಾದ ಸಂತೋಷ್ ಅಡ್ಡೇಸಾಹೇಬರಿಗೆ ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರಿಗೆ ವೇದಿಕೆ ಮುಂದೆ ಇರುವ ಶಿಕ್ಷಕರು ಮತ್ತು ಕಲಾವಿದರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಇದು ನಿಮ್ಮ ವಾಹಿನಿ ಕಲಾವೇದಿಕೆ ಅಂದರೆ ನನಗೆ ಅವರು ನಾನು ರಿಷಿಕೇಶನ್ ಫೋನ್ ಮಾಡೋರು ರಿಷಿಕೇಶನ್ ಹೇಳಲೇಬೇಕಾಗುತ್ತಿಲ್ಲ ನನ್ನ ಕಜಿನ್ ಐ ಎ ಎಸ್ ಆಫೀಸರ್ ಆಗಿದ್ದಾರೆ ಇಪ್ಪತ್ತೆರಡು ವರ್ಷ ಅವನಿಗೆ ಆ ಅಕಾಡೆಮಿಗೆ ಮಸೂರಿಗೆ ಹೋಗಿದ್ದೆ ನಾನು ಸೊ ವ್ಯಾಲಿಡೇಷನ್ ಇದಕ್ಕೋಸ್ಕರ ಕೆಲಗಡೆ ರಿಷಿಕೇಶನ್ ಆರತಿ ಮಾಡುವಾಗ ಆರತಿ ಮಾಡಿ ಹತ್ತು ನಿಮಿಷಕ್ಕೆ ಫೋನ್ ಬಂತು ಸಜ್ಜನರು ಫೋನು ಆರತಿ ಮಾಡೋ ಕೂಡ ತಗೋಬೋದಂತೆ ಸೊ ಆ ಥರ ಸಜ್ಜನಿಕೆ ಇರುವಂಥ ವ್ಯಕ್ತಿ ಕಿಶೋರ್ ಅವ್ರ ಮಾತು ಅವ್ರು ಮಾತಾಡಿದ ರೀತಿಯಲ್ಲಿ ನಾನು ಇವತ್ತು ನಾಲ್ಕು ಕಾರ್ಯಕ್ರಮ ಇತ್ತು ಎಷ್ಟೇ ಏನೇ ಆಗಲಿ ನಾನು ಖಂಡಿತ ಬರ್ತೀನಿ ಅಂದರೆ ಯಾವಾಗ ನಾನು ಇವಿಟೇಷನ್ ನೋಡಿದ್ನೋ ಅದರಲ್ಲಿ ಸಂತೋಷ್ ಹೆಕಡಿ ಸಾಹೇಬರ ಹೆಸರಿತ್ತು ಅವ್ರ ದೊಡ್ಡ ನೆಟ್ಕೆ ಫಸ್ಟ್ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮನಸ್ಸು ಮಾಡ್ಬೇಕು ಅಷ್ಟು ಹಿಮಾಲಯ ಪರ್ವತಕ್ಕೆ ನಾನು ನ್ಯಾಯಾಧೀಶರಲ್ಲಿ ಸಹೇಬ್ರಿಗೆ ಇನ್ ಯಾರು ಹೋಲಿಸೋಕಾಗಲ್ಲ ಅದು ಸಂತೋಷ್ ಹೆಂಡೆ ಮಾತ್ರ ಅವ್ರ ಮುಖದಲ್ಲಿ ನೋಡಿ ಅಸಮುಖಿ ಆಗಿರ್ತಾರೆ ಎಷ್ಟು ಹೇಳೋದು ಕಮ್ಮಿ ಅವರ ಬಗ್ಗೆ ಎಷ್ಟು ಹೇಳೋದು ಕಮ್ಮಿನೆ ಮಾತಾಡ್ತಾ ಇದ್ದಾಗ ನಾನು ಕೆಲವು ಮೌಲ್ಯಾಧಾರಿತ ಜೀವನವನ್ನ ಹೆಂಗ್ ಕಟ್ಕೋಬೇಕು ಅಂತ ಸಾಹೇಬಲ್ಲ ಹೇಳಿದ್ರು ಅಲ್ಲಿ ಮಕ್ಕಳು ಚೂರು ಗಲಾಟೆ ಮಾಡ್ತಾ ಇದ್ರು ಹಿರಿಯರು ಕೆಚ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ಸಂತೋಷ್ ಹೆಗಡೆ ಸಾಹೇಬ್ರು ಅಂತ ಇಡ್ತಾರೋ ಅಂತಂದ್ರೆ ಯಾರಿಗೂ ಪಡೋ ಅವಶ್ಯಕತೆ ಇಲ್ಲ ಎ ಕೆ ಪಾಟೀಸ್ ಅವಶ್ಯಕತೆ ಇಲ್ಲ ನಮ್ಮ ಟ್ಯಾಕ್ಸ್ ಕಟ್ಟಿರೋ ಜಿ ಎಸ್ ಟಿ ಕಟ್ಟಿರೋ ಹಣನೇ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತೆ ಸರ್ಕಾರ ನಡೀತಾ ಇರೋದು ಒಂದು ಅವಾನಿಯಂತ್ರಿತ ನಿಯಂತ್ರಣವನ್ನು ಕರೆಕ್ಟ್ ಹಾಕಿ ಅಪ್ಪ ಪ್ರತಿ ಸಲ ಬಂದಾಗ್ಲೂ ಇದೆ ಕರಾವಿದ್ರು ಡ್ಯಾನ್ಸ್ ಮಾಡ್ತಾ ಇದ್ರೆ ಹೊಟ್ಟೆ ಉರಿತದಲ್ಲ ರೀ ನಾವೆಲ್ಲ ಫ್ರೀ ಫ್ರೀ ಕೊಡೋ ಕಾಲಿನ ಫ್ರೀ ಆಗಿ